ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ನಲವತ್ತೈದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ವರಾಂಡದಲ್ಲಿ ಕುಳಿತಿದ್ದ ಆದಿತ್ಯ ಅದಿತಿಯನ್ನು ನೋಡಿದರು ಕಾವೇರಮ್ಮ. ಕಾವೇರಮ್ಮನನ್ನು ನೋಡಿದ ಕೂಡಲೇ ಇಬ್ಬರೂ ಎದ್ದು ನಿಂತರು. ನಮಸ್ಕಾರ ಅಮ್ಮ, ಹೇಗಿದ್ದೀರಿ? ಸ್ವಲ್ಪ ಮುಜುಗರದಿಂದಲೇ ಕೇಳಿದ ಆದಿತ್ಯ. ನಮಸ್ಕಾರ ಕಣಪ್ಪ, ಏನೋ ಹೀಗಿದ್ದೀವಿ ನೋಡಿ ಎಂದವರು ಪಕ್ಕದಲ್ಲಿದ್ದ ಅದಿತಿಯನ್ನು ಕಂಡು ಇವರು ಎಂದು ಪ್ರಶ್ನಾರ್ಥಕವಾಗಿ ಮಾತನ್ನು ನಿಲ್ಲಿಸಿದರು. ಇವರು ಎಂದು ಪರಿಚಯ ಮಾಡಲು ಹೊರಟ ಆದಿತ್ಯನನ್ನು ತಡೆದು ಅದಿತಿ, ನಾನು ಇವರ ಹೆಂಡತಿ ಅದಿತಿ ಅಂತ ಎಂದಳು. ಉತ್ತರ ಕೇಳಿ ಕಾವೇರಮ್ಮನ ಮುಖ ಬಿಗಿಯಿತು, ಹುಬ್ಬು ಗಂಟಾಯಿತು. ಇದೇನು ಇಬ್ಬರು ಈ ಕಡೆ ಬಂದಿದ್ದೀರಾ? ಸ್ವಲ್ಪ ಬಿಗುವಿನಿಂದಲೇ ಕೇಳಿದರು. ಅವರ ಗಡುಸು ದನಿ ಕೇಳಿ ಸಿಡುಕು ಮುಖ ನೋಡಿ ಅವರೊಡನೆ ಏನೇನೂ ಮಾತನಾಡಬೇಕೆಂದು ಬಂದಿದ್ದ ಅದಿತಿಯ ಸ್ವರ ಮೇಲೇಳು ಮುಷ್ಕರ ಹುಡಿತು. ಏನೂ ಮಾತನಾಡಲು ತೋಚದೆ ಉಗುಳು ನುಂಗಿದಳು. ಒಳಬಾಗಿಲಿನಲ್ಲಿ ಶ್ರಾವಣಿ ಬಂದು ನಿಂತಳು. ಅವಳ ನೇರ ನೋಟ ಅದಿತಿಯ ಕಡೆಗಿತ್ತು. ಒಂದೆರಡು ನಿಮಿಷ ಪೂರ್ತಿ ಮೌನ. ಶ್ರವಂತ್ ಕೂಡ ತಂದೆಯೊಡನೆ ವರಾಂಡದ ಒಳಬಾಗಿಲಲ್ಲಿ ನಿಂತ. ಎಲ್ಲರನ್ನೂ ಒಟ್ಟಿಗೆ ನೋಡಿದ ಅದಿತಿಗೆ ಒಳಗೊಳಗೆ ಭಯವಾಗಿತ್ತು. ಆದಿತ್ಯನಿಗೂ ಸಹ ಏನು ಮಾತನಾಡುವುದೋ ತೋಚಲಿಲ್ಲ. ಅವನೂ ಕೂಡ ಸುಮ್ಮನೆ ಅದಿತಿಯ ಕಡೆ ನೋಡತೊಡಗಿದ. ಅದಿತಿ ಕಾವೇರಮ್ಮನ ಬಳಿ ಬಂದು ತಟ್ಟನೆ ಅವರ ಕಾಲಿಗೆರಗಿದಳು. ನೀವು ದೊಡ್ಡೋರು, ನನಗೆ ಆಶೀರ್ವಾದ ಮಾಡಿ ಎಂದಳು. ಒಳ್ಳೆಯದಾಗಲಿ. ಅಪ್ರಯತ್ನವಾಗಿ ಕಾವೇರಮ್ಮನ ಕೈ ಅವಳ ತಲೆಯನ್ನು ಸವರಿತ್ತು. ಮುಂದೆ ಸೀದಾ ಶ್ರಾವಣಿಯ ಬಳಿ ನಡೆದಿದ್ದಳು ಅದಿತಿ. ವಯಸ್ಸಿನಲ್ಲಿ ನಾನು ನಿನಗಿಂತ ದೊಡ್ಡೋಳು ಅನಿಸುತ್ತೆ. ನಿನಗೆ ನಮಸ್ಕಾರ ಮಾಡೋದು ಶ್ರೇಯಸ್ಸಲ್ಲ. ನನ್ನನ್ನು ನಿನ್ನ ಅಕ್ಕ ಅಂದ್ಕೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಎಂದಳು ಕೈ ಮುಗಿಯುತ್ತಾ. ಜೋಡಿಸಿರುವ ಅದಿತಿಯ ಕೈ ಮೇಲೆ ತನ್ನ ಎರಡೂ ಕೈಗಳನ್ನು ಇಟ್ಟು ತಾನೂ ಸಹ ಕೈ ಮುಗಿಯುತ್ತಾ, ತಪ್ಪು ನನ್ನದಕ್ಕ, ನೀವ್ಯಾಕೆ ಕ್ಷಮೆ ಕೇಳ್ತೀರಾ? ನನ್ನ ದುಡುಕು ಬುದ್ಧಿಯಿಂದ ಎಲ್ರಿಗೂ ದುಃಖ ಕೊಟ್ಟೆ. ನನ್ನ ಹಠದಿಂದ ಅನನ್ಯ ಅತ್ತಿಗೆ ಕಣ್ಣೀರಿಗೆ ಕಾರಣ ಆದೆ. ನೀವು ನನ್ನನ್ನು ಕ್ಷಮಿಸಬೇಕು ಎಂದಳು ಅಳುತ್ತಾ. ಅಳಬೇಡ, ಹೋಗಲಿ ಬಿಡು, ಎಲ್ಲ ಕೆಟ್ಟ ಸಮಯದ ತಪ್ಪು ಅಷ್ಟೆ ಎಂದು ಶ್ರಾವಣಿಯನ್ನು ಲಘುವಾಗಿ ಅಪ್ಪಿದಳು ಅದಿತಿ. ಕಾವೇರಮ್ಮ ಹಾಗೂ ಅವರ ಪತಿ ಸುದರ್ಶನ ಅವರ ಬಳಿ ಬಂದ ಅದಿತಿ ಕೈ ಮುಗಿದು, ಅಮ್ಮ, ನೀವು ದೊಡ್ಡ ಮನಸ್ಸು ಮಾಡಿ ಅನನ್ಯ ಶ್ರವಂತ್ ಅವ್ರ ಮದುವೆನ ನಡೆಸ್ಕೊಡ್ಬೇಕು.
ಒಂದು ಜೋಡಿ ನಿಶ್ಚಿತಾರ್ಥ ಮುಗ್ದಿದೆ ಅಂದರೆ ಅರ್ಧ ಮದುವೆನೇ ಮುಗಿದ ಹಾಗೆ ಅಂತಾರೆ ಹಿರಿಯರು. ಅನನ್ಯ ಆಗಲಿ ಶ್ರವಂತ್ ಅವರಾಗಲಿ ಮುಂದಿನ ಬದುಕಿನ ಬಗ್ಗೆ ನೂರಾರು ಕನಸುಗಳನ್ನು ಕಟ್ಟಿರ್ತಾರೆ. ನೀವು ಒಪ್ಪಿದ್ರೆ ಆ ಕನಸುಗಳು ನನಸಾಗುತ್ತೆ. ನಾನು ಆ ಮನೆಯ ಸೊಸೆಯಾಗಿ ಬಂದಿದ್ದು ಅನಿರೀಕ್ಷಿತ. ನಮ್ಮ ಮದುವೆ ಯಾವ ಸಂದರ್ಭದಲ್ಲಿ ನಡೀತು ಅನ್ನೋದು ನಿಮಗೀಗಾಗಲೇ ಗೊತ್ತಾಗಿರಬೇಕು. ಹೀಗೆ ಸೊಸೆಯಾಗಿ ಬಂದು ನಾನು ಆ ಮನೆ ಮಗಳ ಸಂತೋಷ ಕಿತ್ಕೊಂಡೆ ಅನ್ನೋ ಪಾಪ ಪ್ರಜ್ಞೆಯಿಂದ ನರಳ್ತಾ ಇದ್ದೀನಿ. ನೀವು ಆಶೀರ್ವಾದ ಮಾಡದೆ ನಾವು ಕೂಡ ನೆಮ್ಮದಿಯಾಗಿ ಬದುಕೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಎಂದವಳ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ ಸುದರ್ಶನ ಅವರು, ಮೊದಲು ನಿಶ್ಚಯ ಮಾಡಿದ ಮುಹೂರ್ತದಲ್ಲೇ ಮದುವೆ ಮಾಡೋಣವೇನಮ್ಮ ಎಂದರು. ಅದಿತಿ ಸಂತಸದಿಂದ ಆದಿತ್ಯನ ಮುಖ ನೋಡಿದಳು. ಆದಿತ್ಯ ಕೂಡ ಸಂತೋಷದಿಂದ ಅದಿತಿಯ ಪಕ್ಕದಲ್ಲಿ ಬಂದು ನಿಂತ. ಏನೂ ಮಾತನಾಡದೆ ನಿಂತಿದ್ದ ಕಾವೇರಮ್ಮ ಹಾಗೂ ಶ್ರವಂತ್ ಕಡೆ ನೋಡಿದ ಆದಿತ್ಯ. ಕಾವೇರಮ್ಮ ಅದಿತಿ ಹಾಗೂ ಆದಿತ್ಯನ ಕಡೆ ನೋಡಿ, ಕೂತ್ಕೊಳ್ಳಿ, ಸ್ವಲ್ಪ ಕಾಫಿ ಕೊಡ್ತೀನಿ ಎಂದರು. ಅವರು ಶಾಂತಿಯಿಂದ ಮಾತನಾಡಿದ್ದನ್ನು ನೋಡಿ ಅದಿತಿ ಹಾಗೂ ಆದಿತ್ಯನ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ಶ್ರವಂತ್ ಆದಿತ್ಯನ ಬಳಿ ಬಂದು ಅವನನ್ನು ಅಪ್ಪಿ, I'm sorry Aditya ಎಂದ. ನಿಮ್ಮ ತಪ್ಪು ಖಂಡಿತ ಇಲ್ಲ ಇದರಲ್ಲಿ, ಸಂದರ್ಭ ಹಾಗಿತ್ತು ಅಷ್ಟೇ ಎಂದ ಆದಿತ್ಯ. ಅನನ್ಯ ಹೇಗಿದ್ದಾಳೆ? ನಿಧಾನವಾಗಿ ಶ್ರವಂತ್ ಕೇಳಿದಾಗ, ನಿಮ್ಮ ನೆನಪಲ್ಲೇ ಸ್ವರ್ಗ ಹೋಗಿದ್ದಾಳೆ, ಅವಳಿಗೆ ನೀವೇ ಬಂದು ಸಮಾಧಾನ ಮಾಡಬೇಕು ಎಂದ. ಅನನ್ಯಳ ನೆನಪಲ್ಲಿ ಶ್ರವಂತನ ಮುಖ ಬಾಡಿತು. ಆದಿತ್ಯ ಅವನ ಹೆಗಲ ಮೇಲೆ ಕೈ ಹಾಕಿ ಮೃದುವಾಗಿ ಭುಜ ಒತ್ತಿ ಸಮಾಧಾನ ಮಾಡಿದ. ದೇವರ ನೈವೇದ್ಯದ ಹೊತ್ತಾಯಿತು, ಅದಿ ಅದಿತಿ ಇನ್ನೂ ಬರಲಿಲ್ಲ, ನೈವೇದ್ಯದ ಪಾಯಸನ ನಾವೇ ಮಾಡೋದಾ? ವಾರುಣಿ ಕೇಳಿದಾಗ ಸೌಭಾಗ್ಯಮ್ಮನವರಿಗೆ ಮೊದಲ ಬಾರಿಗೆ ಆದಿ ಅದಿತಿಯ ಮೇಲೆ ಬೇಸರವಾಯಿತು. ಛೇ, ಇಲ್ಲಿ ಕೆಲಸ ಬಿಟ್ಟು ಹೋಗುವಂಥ ರಾಜಕಾರ್ಯ ಏನಿದ್ದಿತ್ತು? ಏನೇ ಇದ್ದಿದ್ರೂ ನಾಳೆನೇ ಆ ಕೆಲಸ ಮಾಡ್ಬೋದಾಗಿತ್ತು. ಇವತ್ತು ಎಲ್ಲರ ಜೊತೆಗೆ ಇಲ್ಲಿಗೆ ಬಂದಿದ್ರೆ ಆಗ್ತಿತ್ತು. ಏನು ಮಾಡೋದು, ಈಗಿನ ಕಾಲದ ಹುಡುಗರು ನಮ್ಮ ಮಾತು ಕೇಳ್ತಾರಾ? ಎಲ್ಲ ಅವರವ್ರದೇ ಮರ್ಜಿ. ನಮ್ಮ ಕಾಲದಲ್ಲಿ ದೊಡ್ಡೋರೊಂದು ಮಾತು ಹೇಳಿದ್ರೆ ಅದನ್ನು ಮೀರ್ತಾನೇ ಇರಲಿಲ್ಲ. ಅವ್ರ ಮಾತು ಅಂದರೆ ವೇದವಾಕ್ಯ ಅಂತ ನಡೆಸ್ತಿದ್ವಿ. ಆದರೆ ಈಗಿನ ಜನ್ರೇಷನ್ನವರು ಎನ್ನುತ್ತಾ ಕೈ ತಾರಮ್ಮಯ್ಯ ಆಡಿಸಿದರು. ಅವರು ಯಾರನ್ನೂ ಉದ್ದೇಶಿಸಿ ಆ ಮಾತು ಹೇಳದೇ ಇದ್ದರೂ ಅದಿತಿಯ ಹೆತ್ತವರಾದ ವಾರಿಜಾ ಶ್ರೀಕಾಂತ್ ಇಬ್ಬರಿಗೂ ಅವರ ಮಾತು ತಮ್ಮ ಮೇಲಿನ ಆಪಾದನೆಯೇ ಎನಿಸಿತ್ತು. ಏನೋ ಹೋಗಲಿ ಬಿಡಿ ಲೀಲಾ, ಹೇಗಿದ್ರೂ ಸುರ್ಭಿ ಕೂಡ ಹೊಸದಾಗಿ ಮದುವೆ ಆದೋಳೆ, ಅವಳ ಕೈಲೇ ನೈವೇದ್ಯದ ಪಾಯಸ ಮಾಡಿಸ್ಬಿಡಿ ಎಂದರು ಸೌಭಾಗ್ಯಮ್ಮ ಲೀಲಾ ಕಡೆ ನೋಡುತ್ತಾ.
ಅಯ್ಯೋ ದೇವ್ರೆ, ಈ ಅದಿತಿ ಇನ್ನೂ ಬರಲಿಲ್ಲ ನೋಡು ವಾರುಣಿ. ಸೌಭಾಗ್ಯಮ್ಮ ಅವಳ ಕೈಲೇ ದೇವರ ನೈವೇದ್ಯಕ್ಕೆ ಪಾಯಸ ಮಾಡಿಸ್ಬೇಕು ಅಂದ್ಕೊಂಡಿದ್ರು. ಈಗ ಅವಳು ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾರೆ. ಏನಾಯ್ತೋ ಏನೋ, ನಮ್ಮ ಅದಿತಿ ಹೀಗೆಲ್ಲ ಮಾಡೋಳಲ್ವೇ ಅಲ್ಲ ಎಂದು ಅಲವತ್ತುಕೊಂಡಳು ವಾರಿಜ ತಂಗಿಯೊಡನೆ. ಲೀಲಾ, ಹಾಗೇ ಆಗಲಿ ಸೌಭಾಗ್ಯಮ್ಮ, ನಮ್ಮ ಸುರ್ಭಿನೇ ಪಾಯಸ ಮಾಡ್ತಾಳೆ ಬಿಡಿ ಎನ್ನುತ್ತಿರುವಂತೆಯೇ ಬೈಕಿನ ಸದ್ದು ಕೇಳಿಸಿತು. ಓಹ್, ಅದಿತಿ ಆದಿತ್ಯ ಬಂದರು ಅನ್ಸುತ್ತೆ. ನಿರಾಳವಾಗಿ ಆ ಕಡೆ ತಿರುಗಿ ನೋಡಿದ ವಾರಿಜ ಬೈಕಿನಲ್ಲಿ ಆದಿತ್ಯನ ಹಿಂದೆಯಿಂದ ಇಳಿದ ಹುಡುಗನನ್ನು ನೋಡಿ ತೆರೆದ ಬಾಯಿ ತೆರೆದಂತೆಯೇ ನಿಂತುಬಿಟ್ಟಳು. ಇದ್ಯಾರಿದು, ನಮ್ಮ ಅದಿತಿಯಲ್ಲಿ ಎನ್ನುತ್ತಿದ್ದವಳಿಗೆ ಸೌಭಾಗ್ಯಮ್ಮ ಅಚ್ಚರಿಯಿಂದ ಶ್ರವಂತ್ ಎಂದು ಮೆಲುದನಿಯಲ್ಲಿ ಹೇಳಿದ್ದು ಕೇಳಿಸಿತು. ಬೈಕಿನ ಪಕ್ಕದಲ್ಲೇ ಬಂದು ನಿಂತ ಕಾರಿನಿಂದ ಇಳಿತರು ಕಾವೇರಮ್ಮ ದಂಪತಿಗಳು. ಹಿಂದಿನ ಸೀಟಿನಿಂದ ಜೊತೆಯಾಗಿ ಇಳಿದರು ಅದಿತಿ ಶ್ರಾವಣಿ. ಸೌಭಾಗ್ಯಮ್ಮ ಎನ್ನುತ್ತಾ ಮುಂದೆ ಬಂದರು ಕಾವೇರಮ್ಮ. ಸೌಭಾಗ್ಯಮ್ಮನವರ ಎರಡೂ ಕೈ ಹಿಡಿದುಕೊಂಡ ಕಾವೇರಮ್ಮ, ಸೌಭಾಗ್ಯಮ್ಮ, ಏನೋ ಕೆಟ್ಟಗಳಿಗೆ ನಮಗೂ ನಿಮಗೂ ಸ್ವಲ್ಪ ಭಿನ್ನಾಭಿಪ್ರಾಯ ಬಂತು. ದಯವಿಟ್ಟು ಅದನ್ನೆಲ್ಲ ಮರೆತು ನಿಮ್ಮ ಮಗಳನ್ನ ನಮ್ಮನೆ ಸೊಸೆಯಾಗಿ ಕಳಿಸ್ಕೊಡಿ ಎಂದರು. ಸೌಭಾಗ್ಯಮ್ಮ ಅಚ್ಚರಿಯಿಂದ ಆದಿತ್ಯನ ಕಡೆ ನೋಡಿದರು. ಆದಿತ್ಯ ಇದು ನಿಜ ಎನ್ನುವಂತೆ ತಲೆ ಮೇಲೆ ಕೆಳಗೆ ಆಡಿಸಿದ. ಸೌಭಾಗ್ಯಮ್ಮ ಕಾವೇರಮ್ಮನ ಕಡೆ ನೋಡಿ ಮುಗುಳುನಗೆ ಬೀರಿ, ಒಳಗೆ ಬನ್ನಿ, ದೇವರ ದರ್ಶನ ಮಾಡಿ ಎಂದರು. ಭಾವಿ ಬಿಗಿತಿಯರಿಬ್ಬರೂ ದೇವಸ್ಥಾನದ ಒಳಗೆ ಹೊರಟರು. ದೇವಸ್ಥಾನದ ಕಟ್ಟೆಯ ಮೇಲೆ ಶೂನ್ಯದಲ್ಲಿ ದೃಷ್ಟಿಯಿಟ್ಟು ಕುಳಿತಿದ್ದ ಅನನ್ಯಳನ್ನು ಕಂಡ ಕಾವೇರಮ್ಮನಿಗೆ ಅವಳ ಮನದ ನೋವು ಅರಿವಾಗಿ ನಿಟ್ಟುಸಿರೊಂದು ಹೊರಬಿದ್ದಿತ್ತು. ಅತ್ಗೆ ಎಂದು ಕರೆಯುತ್ತಾ ಶ್ರಾವಣಿ ಅನನ್ಯಳ ಹೆಗಲ ಮೇಲೆ ಕೈಯಿಟ್ಟಾಗ ಅವಳ ಸ್ಪರ್ಶಕ್ಕೆ ಬೆಚ್ಚಿ ಹಿಂದೆ ತಿರುಗಿ ನೋಡಿದಳು ಅನನ್ಯ. ಶ್ರಾವಣಿಯನ್ನು ಕಂಡು ತನ್ನ ಕಣ್ಣನ್ನು ತಾನೇ ನಂಬಲಾರದೆ ಹೋದಳು. ಶ್ರಾವಣಿ, ನೀನು ಇಲ್ಲಿ ಎನ್ನುತ್ತಾ ಎದ್ದು ನಿಂತು ಅವಳ ಕಡೆ ಮುಖ ಮಾಡಿದವಳಿಗೆ ಶ್ರಾವಣಿಯ ಹಿಂದೆ ನಿಂತಿದ್ದ ಶ್ರವಂತ್ ಕೂಡ ಕಣ್ಣಿಗೆ ಬಿದ್ದಿದ್ದ. ಭಾವನೆಗಳ ಅಲೆಯಲ್ಲಿ ತೇಲಿ ಹೋದ ಅನನ್ಯಳಿಗೆ ಇದು ಕನಸೋ ನನಸೋ ತಿಳಿಯದೇ ಹೋಯಿತು. ಕಣ್ಣು ತುಂಬಿ ಬಂದು ಮುಂದಿದ್ದ ಆಕೃತಿ ಮಸುಕು ಮಸುಕಾಗಿತ್ತು. ಅನು, ಶ್ರವಂತನ ತುಟಿ ಅಲುಗಿತ್ತೇ ಹೊರತು ದನಿ ಹೊರಗೆ ಬರಲಿಲ್ಲ. ಕೈಜಾರಿ ಹೋಗಿದೆ ಎಂದು ಭಾವಿಸಿದ್ದ ಮುತ್ತು ಮತ್ತೆ ಬಂದು ಅಂಗೈಯಲ್ಲಿ ಕೂತ ಹಾಗಿತ್ತು ಅವನ ಮನಸ್ಸಿಗೆ. ಅನು ಎನ್ನುತ್ತಾ ಅವಳ ಬಳಿ ಬಂದಿದ್ದಳು ಅದಿತಿ. ಈಗ ಅನನ್ಯಳಿಗೆ ಅಣ್ಣ ಅತ್ತಿಗೆ ತಮ್ಮ ಜೊತೆಗೆ ಬಾರದೆ ಎಲ್ಲಿಗೆ ಹೋಗಿದ್ದು ಎಂದು ತಿಳಿಯಿತು. ಅದಿತಿಯ ಕಡೆ ಕೃತಜ್ಞತೆಯಿಂದ ನೋಡಿ, ಅತ್ತಿಗೆ thank you ಎಂದಷ್ಟೇ ಹೇಳಲು ಸಾಧ್ಯವಾಗಿತ್ತು ಅವಳ ಕೈಲಿ. ಸಾರಿ ಅತ್ತಿಗೆ, ನನ್ನಿಂದ ನೀವು ಮುಂದೆ ಮಾತನಾಡಲು ಆಗದೆ ಸಣ್ಣಗೆ ಬಿಕ್ಕಿದಳು ಶ್ರಾವಣಿ. ಪ್ಲೀಸ್ ಶ್ರಾವಣಿ, ಕಳೆದು ಹೋಗಿದ್ದು ಕಳೆದು ಹೋಯಿತು, ಈಗ ಮತ್ತೆ ಮತ್ತೆ ಆ ಮಾತು ಬೇಡ. ಎಲ್ಲ ಒಳ್ಳೆಯದಾಗಿದೆ, ಮುಂದೆ ಕೂಡ ಎಲ್ಲೇ ಒಳ್ಳೆಯದಾಗುತ್ತೆ. ಬಾ, ನಾವು ದೇವಸ್ಥಾನದೊಳಗೆ ಹೋಗೋಣ, ಅವರೆಲ್ಲ ಕಾಯ್ತಾ ಇರ್ತಾರೆ ಎಂದು ಶ್ರಾವಣಿಯ ಹೆಗಲು ಬಳಸಿ ಸಮಾಧಾನ ಹೇಳಿದ ಅದಿತಿ ಅವಳನ್ನು ತನ್ನ ಜೊತೆಗೆ ಕರೆದುಕೊಂಡು ದೇವಾಲಯದ ಒಳಗೆ ನಡೆದಳು. ಹಾಗೆ ಹೋಗುವ ಮುನ್ನ ಅನನ್ಯಳ ಕಡೆ ತಿರುಗಿ, ಅನನ್ಯ, ಶ್ರವಂತ್ ಕೈಕಾಲು ತೊಳಿಬೇಕಂತೆ, ಹೊಳೆ ಹತ್ರ ಕರ್ಕೊಂಡು ಹೋಗು ಎಂದು ಹೇಳಿ ಒಂದು ತುಂಟ ನಗೆ ಬೀರಿ ಹೋದಳು. ಅನನ್ಯ ಶ್ರವಂತನ ಕಡೆ ನೋಡಿ ಅವನಿಗೆ ಬೆನ್ನು ಹಾಕಿ ಮುಂದೆ ನಡೆದಳು. ಶ್ರವಂತ್ ಕೂಡ ಅವಳನ್ನು ಹಿಂಬಾಲಿಸಿದ. ಕಾಲು ತೊಳ್ಕೊಂಡು ಬನ್ನಿ ಎನ್ನುತ್ತಾ ಹರಿಯುತ್ತಿದ್ದ ನದಿಯ ಕಡೆಗೆ ಕೈ ತೋರಿದಳು ಅನನ್ಯ. ಇನ್ನೂ ನನ್ನ ಮೇಲೆ ಕೋಪ ನಾನು? ಸಣ್ಣ ದನಿಯಲ್ಲಿ ಕೇಳಿದ ಶ್ರವಂತ್. ಇಲ್ಲವೆಂಬಂತೆ ತಗ್ಗಿದ ತಲೆಯನ್ನೇ ಆಡಿಸಿದಳು. ಮೆಲ್ಲಗೆ ಅವಳ ಬಳಿ ಬಂದ ಶ್ರವಂತ್ ತನ್ನ ತೋರು ಬೆರಳಿನಿಂದ ಅನುವಿನ ಗಲ್ಲವನ್ನು ಹಿಡಿದು ಮೇಲೆತ್ತಿದ. ಕೆನ್ನೆಯ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ತನ್ನ ತುಟಿಯಿಂದಲೇ ತೊಡೆದ. ಬುಡಕಳೆದ ಬಾಳೆಯಂತೆ ಅವನ ತೋಳು ಸೇರಿದಳು ಅನು. ಇಷ್ಟು ದಿನದ ನೋವು ಕಣ್ಣೀರಾಗಿ ಹರಿದಿತ್ತು. ಶ್ರವಂತನ ಎಡಗೈ ಅವಳನ್ನು ಬಳಸಿದ್ದರೆ ಬಲಗೈ ಅವಳ ತಲೆ ನೇವರಿಸುತ್ತಾ ಸಮಾಧಾನ ಮಾಡುತ್ತಿತ್ತು. ಒಂದಿಷ್ಟು ಹೊತ್ತು ಕಳೆದ ಮೇಲೆ ಕೂಡ ಅನುವಿನ ಅಳು ಕಡಿಮೆಯಾಗದಿದ್ದಾಗ, ಅನು, ನಾನು ಇದೊಂದೇ ಶರ್ಟ್ ತಂದಿರೋದು, ಇದು ಒದ್ದೆ ಆಗಿಬಿಟ್ರೆ ನಾನು ಶರ್ಟ್ ಇಲ್ಲದೆ ಇರಬೇಕಾಗುತ್ತೆ. ನಾನು ಹಂಗೆ ಫ್ರೀ ಶಿರ್ ಶೋ ಕೊಡೋದು ನಿನಗೆ ಓಕೆ ಅಂತ ಆದರೆ ನನಗೂ ಓಕೆ ಎಂದನು ಕಳ್ಳನಗೆ ಬೀರುತ್ತಾ. ಅವನ ಮಾತಿಗೆ ಅನುವಿನ ತುಟಿ ಬಿರಿದಿತ್ತು. ಕಣ್ಣೀರು ಒರೆಸಿಕೊಂಡು ಅವನ ತೋಳಿಂದ ಹೊರಬರುವ ಯತ್ನ ಮಾಡಿದಳು. ನಾನು ಹೇಳಿದ್ದು ಅಳು ನಿಲ್ಲಿಸು ಅಂತ ಮಾತ್ರ, ನನ್ನಿಂದ ದೂರ ಹೋಗುವಂತಲ್ಲ ಎನ್ನುತ್ತಾ ಅವಳ ಮೇಲಿನ ಹಿಡಿತ ಬಿಗಿ ಮಾಡಿದ. ಸ್ವಲ್ಪ ಸಮಯ ಕಳೆದ ನಂತರ ದೇವಾಲಯದ ಕಡೆ ನಡೆದಿತ್ತು ಅನನ್ಯ ಶ್ರವಂತ್ ಜೋಡಿ. ಅದಿತಿ, ಸೌಭಾಗ್ಯಮ್ಮನ ಕರೆಗೆ ಅವರೆಡೆ ಬಂದಿದ್ದಳು ಅದಿತಿ. ಸಂತೋಷದಿಂದ ಸೌಭಾಗ್ಯಮ್ಮನವರ ಗಂಟಲು ಕಟ್ಟಿತ್ತು. ಅದಿತಿಯನ್ನು ಹಿಡಿದು ಅವಳ ಹಣೆಗೆ ತಮ್ಮ ತುಟಿ ಒತ್ತಿದರು. ನೂರು ಮಾತಲ್ಲಿ ತಿಳಿಸಲಾಗದ ಭಾವ ಅವರ ಆ ಒಂದು ಚರ್ಯೆಯಲ್ಲಿ ಅದಿತಿಯ ಮನಕ್ಕೆ ರವಾನೆಯಾಗಿತ್ತು. ದೇವಿರ ನೈವೇದ್ಯಕ್ಕೆ ನೀನೇ ಪಾಯಸ ಮಾಡಲಿ ಅಂದ್ಕೊಂಡಿದ್ದೆ, ಸುರಭಿ ಮಾಡ್ತಾ ಇದ್ದಾಳೆ, ಹೋಗು ನೀನು ಅವಳ ಜೊತೆ ಸೇರಿ ಪಾಯಸ ಮಾಡು ಎಂದವರ ಮಾತಿಗೆ ಒಪ್ಪಿ ಸುರಭಿ ಇದ್ದೆಡೆ ನಡೆದಳು. ಎಲ್ಲರ ಮನದಲ್ಲೂ ಈಗ ನೆಮ್ಮದಿಯ ಭಾವ. ವಾರಿಜ ಶ್ರೀಕಾಂತ್ ಇಬ್ಬರಿಗೂ ಅದಿತಿಯ ನಡೆ ಕಂಡು ಹೆಮ್ಮೆಯ ಭಾವ.
ಅಂತೂ ಅತ್ತಿಗೆ ಆಗಿ ನಿನ್ನ ಜವಾಬ್ದಾರಿ ಪೂರೈಸ್ಬಿಟ್ಟೆ. I am proud of you ಕಂದ ಎಂದರು ಶ್ರೀಕಾಂತ್. ಅಪ್ಪನ ಹೆಗಲಿಗೆ ತಲೆಯಿಟ್ಟು ಕುಳಿತಳು ಅದಿತಿ. ಅದಿತಿಯ ಇನ್ನೊಂದು ಪಕ್ಕದಲ್ಲಿ ಕುಳಿತಿದ್ದಳು ವಾರಿಜ. ನೀನು ತುಂಬ ಎತ್ತರದ ಹುಡುಗಿ ಆಗ್ಬಿಟ್ಟೆ ಅದಿತಿ. ನಿನ್ನೆ ಮೊನ್ನೆವರೆಗೂ ಆಡೋ ಹುಡುಗಿ ಹಾಗಿದ್ದೆ. ಇವತ್ತು ಒಂದು ಮನೆ ಸೊಸೆಯಾಗಿ ಅತ್ತಿಗೆಯಾಗಿ ಜವಾಬ್ದಾರಿ ತಗೊಳ್ಳೋಷ್ಟು ದೊಡ್ಡೋಳಾಗ್ಬಿಟ್ಟೆ. ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನ್ನ ಮಗಳನ್ನು ಎಲ್ಲರೂ ಹೊಗಳ್ತಾ ಇದ್ದರೆ ಹೆಮ್ಮೆಯಿಂದ ಉಬ್ಬು ಹೋಗೋ ಹಾಗಾಗ್ತಿದೆ. ಹೆತ್ತವರಿಗೆ ಇದಕ್ಕಿಂತ ಇನ್ನೇನು ಬೇಕು ಪುಟ್ಟಿ? ನೀನು ನೆಮ್ಮದಿಯಾಗಿ ನಿನ್ನ ಗಂಡನ ಜೊತೆ ಸಂಸಾರ ಮಾಡ್ಕೊಂಡಿದ್ರೆ ಸಾಕು. ಭಾವುಕತೆಯಿಂದ ಪ್ರೀತಿಯಿಂದ ಮಗಳನ್ನು ಮುದ್ದಿಸಿದಳು ವಾರಿಜ. ವಾರಿಜ, ಸಿಟಿಲ್ ಬೆಳೆದಿರೋ ಹುಡುಗಿ ಇವಳು ಹೇಗೋ ಏನೋ ಅಂದ್ಕೊಂಡಿದ್ದೆ. ಸಂಬಂಧಗಳ ಮಧ್ಯೆ ಬೆಳೆದೇ ಇರೋಳು ನಮ್ಮಲ್ಲಿ ಒಬ್ಬಳಾಗಿ ಬೆರೀತಾಳೋ ಇಲ್ವೋ ಅನ್ನೋ ಅನುಮಾನ ಇತ್ತು ನನಗೆ. ನಿಜವಾಗ್ಲೂ ಮಗಳನ್ನು ತುಂಬ ಚೆನ್ನಾಗಿ ಬೆಳೆಸಿದೀಯ ನೀನು. ಇಷ್ಟೊಳ್ಳೆ ಮಗುನ ನನ್ನ ಸೊಸೆಯಾಗಿ ನನ್ನ ಮನೆಗೆ ಕಳಿಸಿದ್ದಕ್ಕೆ ಎಂದು ಹೇಳಿ ಕೈ ಮುಗಿದರು ಸೌಭಾಗ್ಯಮ್ಮ. ಛೇ ಛೇ, ಇದೇನು ಹೀಗೆ ಮಾಡ್ತಿದ್ದೀರಾ? ನಿಮ್ಮಂಥ ಒಳ್ಳೆ ಮನಸ್ಸಿರೋ ಮನೆಗೆ ಸೊಸೆಯಾಗಿ ಬಂದಿದ್ದು ನಮ್ಮ ಅದಿತಿ ಪುಣ್ಯ ಅಂದ್ಕೊಳ್ತೀನಿ ನಾನು. ಹೊಸ ಸೊಸೆ ಕಾಲ್ಗುಣ ಕೈಗುಣ ಅನ್ನೋ ಒಂದು ಮಾತು ನಿಮ್ಮಿಂದ ಬರದೆ ಅಮ್ಮನ ಪ್ರೀತಿ ಕೊಡ್ತಾ ಇದ್ದೀರಾ. ಬೇರೆ ಯಾರಾದರೂ ಆಗಿದ್ದರೆ ನನ್ನ ಅದಿತಿ ಇಷ್ಟು ನೆಮ್ಮದಿಯಾಗಿ ಇಷ್ಟು ದಿನ ಇರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ನನ್ನ ಅದಿತಿ ಇನ್ನೊಂದು ಅಮ್ಮನ ಮನೇಲಿ ಇದ್ದಾಳೆ ಅಂತ ನಾನು ನಿಶ್ಚಿಂತೆಯಿಂದ ಊರಿಗೆ ಹೋಗ್ಬೋದು ಎಂದು ಲಘುವಾಗಿ ಅಪ್ಪಿದಳು ವಾರಿಜ. ಅಬ್ಬಾ, ನಮ್ಮ ವಾರಿಜನ್ ಬಾಯಲ್ಲಿ ಈ ಮಾತಾ ಎಂದು ಮುಸುಮುಸಿ ನಕ್ಕರು ವಾರುಣಿ ವಾಗೀಶ. ಅಕಸ್ಮಾತ್ ಆದಿತ್ಯ ಅದಿತಿನ ಮದುವೆ ಆಗದೆ ಇದ್ದಿದ್ರೂ ನಿಮ್ಮ ಶ್ರಾವಣಿನ ಮದುವೆ ಆಗ್ತಿರ್ಲಿಲ್ಲ. ಊಟದ ಬಳಿಕ ಒಂದು ಸಣ್ಣ ವಾಕ್ ಎಂದು ಶ್ರವಂತನನ್ನು ದೇವಾಲಯದಿಂದ ಸ್ವಲ್ಪ ದೂರದಲ್ಲಿ ಇದ್ದ ದೊಡ್ಡ ಮರದ ಬಳಿ ಕರೆದುಕೊಂಡು ಬಂದಿದ್ದರು ಮಂಜಣ್ಣ. ಅಂದರೆ? ಶ್ರವಂತ್ ಅಚ್ಚರಿಯಿಂದ ಕೇಳಿದ. ಆದಿತ್ಯ ಅದಿತಿನ ಮೊದಲಿನಿಂದಲೂ ಪ್ರೀತಿಸಿದ್ದ. ಆದರೆ ಅವನ ಪ್ರೀತಿನ ಅವನು ವ್ಯಕ್ತಪಡಿಸೋ ಮೊದಲೇ ಅವಳ ಮದುವೆ ಸಿದ್ಧಾರ್ಥನ ಜೊತೆ ನಿಶ್ಚಯ ಆಗ್ಬಿಡ್ತು. ಹಾಗಾಗಿ ಮದುವೆ ದಿನ ಬೆಳಿಗ್ಗೆ ಅವನು ಊರೇ ಬಿಟ್ಟು ಹೊರಟಿದ್ದ. ಬಸ್ಸಲ್ಲಿದ್ದವನಿಗೆ ಮದುವೆ ಮನೇಲಿ ನಡೆದ ರಾಮಾಯಣ ಗೊತ್ತಾಗಿ ವಾಪಸ್ ಬಂದಿದ್ದ. ದೈವಲೀಲೆ ಆದಿತ್ಯ ಅದಿತಿನೇ ಮದುವೆ ಆಗೋ ಹಾಗಾಗಿತ್ತು. ಹಾಗಾಗದೆ ಅದಿತಿ ಅವನ ಕೈ ಸೇರದೇ ಇದ್ದರೂ ಅವನು ಶ್ರಾವಣಿ ಕೈ ಹಿಡಿತಿರ್ಲಿಲ್ಲ. ಹಾಗಾಗಿ ನೀವು ಅದಿತಿ ಕಾರಣದಿಂದ ಈ ಮದುವೆ ನಿಂತೋಯ್ತು ಅಂತ ಅಂದ್ಕೊಳ್ಬೇಡಿ ಎಂದರು. ಹಾಂ, ಆದರೆ ನನ್ನ ಪ್ರೀತಿ ನನಗೆ ಸಿಗೋದಕ್ಕೆ ಮಾತ್ರ ಅದಿತಿನೇ ಕಾರಣ. ಇವತ್ತು ಅವ್ರು ಬರದೇ ಇದ್ದಿದ್ದರೆ ನಾನು ಕೆಲಸದ ನೆಪದಲ್ಲಿ ಈ ದೇಶನೇ ಬಿಟ್ಟು ಹೊರಡೋನಿದ್ದೆ ಎಂದ ಶ್ರವಂತ್.
ಅಂತೂ ಎಲ್ಲ ಒಳ್ಳೆಯದೇ ಆಯ್ತಲ್ಲ ಎಂದು ಸಣ್ಣ ನಿಟ್ಟುಸಿರು ಬಿಟ್ಟರು ಮಂಜಣ್ಣ. ಇದಿಷ್ಟು ಮಾತು ಹಾಗೆ ಅಡ್ಡಾಡಿಕೊಂಡು ಬರಲು ಹೋಗಿದ್ದ ಅದಿತಿ ಶ್ರಾವಣಿಯ ಕಿವಿಗೂ ಬಿದ್ದಿತ್ತು. ಆದಿತ್ಯ ನನ್ನನ್ನು ಮೊದಲೇ ಪ್ರೀತಿಸಿದ್ರೆ ಯೋಚಿಸಿದ ಅದಿತಿಯ ಮನ ಹೂವಾಗಿ ಅರಳಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.